ಈ ಸರ್ಕಾರನೇ ಭ್ರಷ್ಟ ಸರ್ಕಾರ. ಬೆಳಗ್ಗೆ ಎದ್ರೆ ಭ್ರಷ್ಟಾಚಾರ ಬಿಡೋದು ಬಿಟ್ರೆ ಲೂಟಿ ಸರ್ಕಾರ, ಎ ಟಿ ಎಂ ಸರ್ಕಾರ ಅಂತ ಹೇಳ್ತಾನೆ ಇದ್ದೀವಲ್ಲ. ಎ ಟಿ ಎಂ ಸರ್ಕಾರದಲ್ಲಿ ಎಲ್ಲಿ ಕಂಡಲ್ಲೆಲ್ಲ ಭ್ರಷ್ಟಾಚಾರ ಮಾಡೋದು ಬಿಟ್ರೆ ಇವತ್ತು ತಮ್ಮ ಸರ್ಕಾರದಲ್ಲಿ ಭ್ರಷ್ಟಾಚಾರವನ್ನ ತಡೆಗಟ್ಟಲಿಕ್ಕೆ ಸ್ವತಃ ಮುಖ್ಯಮಂತ್ರಿಗಳೇ ಆಪಾದನೆಗೆ ಒಳಗಾಗಿರ್ಬೇಕಾದ್ರೆ ಅವ್ರು ಇನ್ನೊಬ್ಬರನ್ನ ನಿಯಂತ್ರಣ ಮಾಡ್ಲಿಕ್ಕೆ ಎಲ್ಲಿ ಶಕ್ತಿ ಇದೆ? ಅಸಹಾಯಕ ಮುಖ್ಯಮಂತ್ರಿ, ಭ್ರಷ್ಟಾಚಾರದ ಆಪಾದನೆಯನ್ನು ಹೊತ್ತಿರುವಂತ ಮುಖ್ಯಮಂತ್ರಿಯಿಂದ ನೀವು ಏನನ್ನು ಬಯಸ್ಬೋದು, ಏನ್ ನಿರ್ವಹಣೆಯನ್ನು ಬಯಸ್ಬೋದು? ಸಂಪೂರ್ಣವಾಗಿರುವಂತ weak weak chief minister, corruption allegation ಎದುರಿಸ್ತಿರುವಂತಹ ಮುಖ್ಯಮಂತ್ರಿಗಳಿಂದ ಇಡೀ ತಂಡ, ಅದರಿಂದನೇ ಆ ತಂಡದಿಂದ ಈ ಸರ್ಕಾರದ ಕೊಡುಗೆ ಏನು ಅಂದ್ರೆ ಭ್ರಷ್ಟಾಚಾರ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ನಿರ್ವಹಣೆ ಮಾಡಲಿಕ್ಕೆ ವಿಫಲವಾಗಿರುವಂತಹ ಈ ಸರ್ಕಾರ. ಈ ಅಲ್ಲ ಎಲ್ಲ ಯಾವುದೇ ಕ್ಷೇತ್ರ ತಗೊಳ್ಳಿ, ಅಭಿವೃದ್ಧಿ ಇಲ್ಲ, ಗವರ್ನೆನ್ಸ್ ಇಲ್ಲ, ಬರೀ ಭ್ರಷ್ಟಾಚಾರ, ಏನೂ ಇಲ್ಲ. ಈ ಸರ್ಕಾರದಿಂದ ಒಂದು ನ್ಯಾಯಪೇಸ ಏನು ನೀವು ಒಳ್ಳೇದನ್ನು ಬಯಸ್ಲಿಕ್ಕೆ ಸಾಧ್ಯ ಇಲ್ಲ. ಹೇಗಾದರೂ ಆ ಕುರ್ಚಿ ಗಂಟ್ಕೊಂಡಿರ್ಬೇಕು, ಹೇಗಾದರೂ ತಮ್ಮ ಸ್ವಂತ ಹಿತಾಸಕ್ತಿಗೆ ಅನುಕೂಲ ಮಾಡಿಕೊಳ್ಳುವಂಥದ್ದು ಬಿಟ್ರೆ, ತಮಗೆ ಸ್ವಾರ್ಥ ರಾಜಕಾರಣವನ್ನ ಮಾಡೋದು ಬಿಟ್ರೆ ಇವರಿಂದ ಏನೂ ಬಯಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬಹಳ ಸ್ಪಷ್ಟವಾಗಿ ಎಲ್ಲಾ ಸಂದರ್ಭದಲ್ಲೂ ಎದ್ದು ಕಾಣುತ್ತೆ ಇದು.
ಸರ್, ಈಗ ಗಂಗೇನಹಳ್ಳಿ ನೋಟಿಸ್.